ದಿಲೀಪ್ ಅವರೇ, ಈ ಕೇಸಲ್ಲಿ ಕರೆಸಿದ್ದು ಹೌದು, ಮೇಲ್ನೋಟಿಗೆ ಗೊತ್ತಾಗ್ಬಿಡುತ್ತೆ. ಕಿಡ್ನಾಪ್ ಅಂತಾದರೂ ಕಾನೂನು ಭಾಷೆಯಲ್ಲಿ ಬರ್ಕೊಳ್ಳಿ, ಅಪಹರಣ ಅಂತಾದರೂ ಬರ್ಕೊಳ್ಳಿ, ಏನೋ ಮಾತಾಡಬೇಕಾಗಿತ್ತು ಅಂತ ನಾವು ಕರೆಸಿದ್ವಿ ಅಂತ ಆದರೂ ಕನ್ಸಿಡರ್ ಮಾಡ್ಕೊಳ್ಳಿ. ಅದಾದ ಮೇಲಿನ ಘಟನೆ ಇದೆಯಲ್ಲ, ಅದಕ್ಕಿಂತ ಭೀಕರ ಘಟನೆಗಳು. ಅವನಲ್ಲಿ ಸತ್ತೋದ, ಅವನ ಮರ್ಡರ್ ಆಗಿದೆ ಅನ್ನೋದನ್ನಂತೂ ಜಗತ್ತಲ್ಲಿ ಯಾರ್ಯಾರು ನಿರಾಕರಿಸೋಕ್ಕಾಗಲ್ಲ. ಮತ್ತು ಆ ಸ್ಥಳ ಯಾರಿಗೆ ಸೇರಿದ್ದು, ಆ ಸ್ಥಳದಲ್ಲಿ ಸೇರಿದಂಥ ಕೂಟ. ಅದಕ್ಕಿಂತ ಮುಂಚಿತ ಒಂದು ಸೆಕ್ಷನ್ ಇದೆ ಇಲ್ಲಿ, ಕ್ರಿಮಿನಲ್ ಕಾನ್ಸ್ಪಿರಸಿ, ಅಪರಾಧಿಕ ಒಳಸಂಚು, section one twenty sub clause B ಇರಬೇಕು, if I not wrong.
ಹೌದು ಹೌದು ಕರೆಕ್ಟ್
ಆ ಸೆಕ್ಷನ್ ಪ್ರಕಾರವಾಗಿ ಅದು ಎಷ್ಟು ತೀವ್ರತೆ ಅಂತ ಅಂದರೆ, ಮೊದಲೇ ಒಳಸಂಚು ಮಾಡಿದ್ರು, ಇದ್ದಕ್ಕಿದ್ದಂತೆ ಆ ಆ ಸ್ಥಳದಲ್ಲೇ ಉದ್ಭವವಾದಂಥ ಪರಿಸ್ಥಿತಿ ಅಲ್ಲ ಇದು. ಮೊದಲೇ ಸಂಚು ಮಾಡಿದ್ರು, ಸ್ಟೋನಿ ಬ್ರೂಕ್ಸಲ್ಲಿ ಇವರೆಲ್ಲ ಸೇರಿದ್ರು, ಪ್ಲಾನ್ ಮಾಡಿದ್ರು, ಊಟ ಮಾಡಿದ್ರು, ಎರಡು ಗಂಟೆಗೆ ಬಾ ಅಂದರು, ಮನೆ ಹತ್ರಕ್ಕೆ ಬಂದಿದ್ದ, ಶೆಡ್ ಹತ್ರಕ್ಕೆ ಅವನ್ನ ಕರ್ಕೊಂಡು ನಡೀರೋ, ಆಮೇಲೆ ಬರ್ತೀನಿ ಅಂತ ಹೇಳಿದ್ದೆ, ಎರಡು ಗಂಟೆ ಬಿಟ್ಬಿಟ್ಟು ನಾನು ಹೋದೆ. ಈ ವಿಚಾರ ಇದೆಯಲ್ಲ ಕಾನೂನಲ್ಲಿ, ಇದಕ್ಕೆ ಒಂದು ವೇಳೆ ಸಾಕ್ಷ್ಯಗಳನ್ನು ಯಶಸ್ವಿಯಾಗಿ ಪ್ರಾಸಿಕ್ಯೂಷನ್ ಕೊಟ್ಟಿದ್ದೇ ಆದರೆ ಏನು ಕತೆ ದರ್ಶನ್ದು ಅಂತ?
ಸರ್. ಇವಾಗ ಸೆಕ್ಷನ್ ಒನ್ ಟ್ವೆಂಟಿ ಬಿಗೆ ಅದೇನು ಹೇಳುತ್ತೆ, ಕ್ರಿಮಿನಲ್ ಕಾನ್ಸ್ಪಿರಸಿ ಅಂತ ಹೇಳುತ್ತೆ.
ಹ್ಮ್ ಹ್ಮ್
ಓಕೆ, ವ್ಯವಸ್ಥಿತ ಒಳಸಂಚು ಅಂತ ಹೇಳ್ಬಿಟ್ಟು. ತರ್ಟಿ ಫೋರ್ ಏನು ಹೇಳುತ್ತೆ, ಕಾಮನ್ ಇಂಟೆನ್ಷನ್ ಅಂದ್ರೆ ಸಮಾನ ಉದ್ದೇಶದಿಂದ ಯಾವ್ದಾದ್ರು ಒಂದು ಅಪರಾಧನ ಮಾಡೋದು.
ಕೂಟ ಕೂಟ ಸೇರೋದು.
ಹೌದು, ಸಮಾನ ಉದ್ದೇಶದಿಂದ ಯಾವ್ದಾದ್ರು ಒಂದು ಅಪರಾಧನ ಮಾಡೋದು ಅಥವಾ ಯಾವ್ದಾದ್ರು ಒಂದು ಅಪರಾಧ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ರಿಗೂ ಒಂದು ಉದ್ದೇಶ ಒಂದೇ ಆಗಿರುತ್ತೆ.
ಹ್ಮ್ ಎಲ್ಲರ ಉದ್ದೇಶನೂ ಒಂದೇ ಆಗಿರುತ್ತೆ, ಅಲ್ಲಿ ಒಂದೇ ಆಗಿರುತ್ತೆ.
ಓಕೆ, ಹೌದು.
ಹೊಡಿಬೇಕು ಅಂದ್ರೆ ಹೊಡಿಬೇಕು, ರಾಬರಿ ಮಾಡಬೇಕು ಅಂದ್ರೆ ರಾಬರಿ ಮಾಡಬೇಕು.
ಸೊ ನಿಮಗೆ ಸೆಕ್ಷನ್ ತರ್ಟಿ ಫೋರ್ಗಾಗಲಿ ಒನ್ ಟ್ವೆಂಟಿ ಬಿಗಾಗಲಿ ಪರ್ಟಿಕ್ಯುಲರ್ ಇಷ್ಟೇ ಶಿಕ್ಷೆ ಅಂತ ಇಲ್ಲ.
ಓಕೆ.
ಆದರೆ ಯಾವ ಅಪರಾಧ ಮಾಡಿರ್ತಾರೆ ಅದೇ ಈ ಪ್ರಾವಿಷನ್ಗೆ ಶಿಕ್ಷೆ.
ಹ್ಮ್ ಓಕೆ.
ಯಾಕೆ ಒಬ್ಬ ಕಳ್ತನ ಮಾಡಿದರೆ ಅದಕ್ಕೆ ಏನು ಪನಿಷ್ಮೆಂಟ್ ಇದೆಯೋ ಅದೇ ಒನ್ ಟ್ವೆಂಟಿ ಬಿಗೆ, ರಾಬರಿ ಮಾಡಿದರೆ ಅದಕ್ಕೆ ಏನು ಪನಿಷ್ಮೆಂಟ್ ಇದೆಯೋ ಅದೇ ಒನ್ ಟ್ವೆಂಟಿ ಬಿಗೆ ಅಪ್ಲೈ ಆಗುತ್ತೆ, ತರ್ಟಿ ಫೋರ್ಗೂ ಅಪ್ಲೈ ಆಗುತ್ತೆ. ಸೊ ಈಗ ಕಾನ್ಸ್ಪಿರಸಿ ಅಂತ ಹೇಳಿದ್ರಲ್ಲ, ಸೊ ನಾನು ಒಂದು ಕೋರ್ಟು ಇವಾಗ ಚಾರ್ಜಿಗೆ ಇಟ್ಕೊಂಡಿದೆ,
ಹ್ಮ್ ನಾಳೆ ನಾಳೆ ಚಾರ್ಜ್ ಇದೆ.
ನಾಳೆ ಚಾರ್ಜಿಗಿದೆ.
ಹ್ಮ್
ಆ ಚಾರ್ಜಲ್ಲಿ ಈ ಒನ್ ಟ್ವೆಂಟಿ ಬಿಗೆ ಪ್ರಾಸಿಕ್ಯೂಷನ್ ಅವರು ಏನೇ ಪ್ರಾವಿಷನ್ ಹಾಕಿರಲಿ, ಏನೇ ಸೆಕ್ಷನ್ ಹಾಕಿರಲಿ ಸರ್, ತ್ರೀ not to ಇರ್ಬೋದು, ತ್ರೀ ಸಿಕ್ಸ್ಟಿ ಫೋರ್ ಇರ್ಬೋದು, ಟೂ ಜೀರೋ ಒನ್ ಇರ್ಬೋದು, ಆಯಿತಾ.
ಹ್ಮ್ ಹ್ಮ್
ಸೊ ಏನೇನು ಸೆಕ್ಷನ್ ಇದೆ ಅದೆಲ್ಲ ಸೆಕ್ಷನ್ನ ಪ್ರೂವ್ ಮಾಡ್ತಕ್ಕಂಥ ಜವಾಬ್ದಾರಿ ಪ್ರಾಸಿಕ್ಯೂಷನಿಗಿರೋದು.
ಹ್ಮ್ ಓಕೆ
ಆರೋಪಿಗಳ ಮೇಲೆ ಒಂದು ಸಣ್ಣ ಗೆರೆಯಷ್ಟು ಕೂಡ ಇಲ್ಲ ಅವ್ರು ಅದನ್ನು ನಾನು ನಾನು ಪ್ರೂವ್ ಮಾಡ್ಬೇಕಂತ ಹೇಳ್ಬಿಟ್ಟು.
ಓಕೆ.
ಸೊ ಇವಾಗ ಕ್ರಿಮಿನಲ್ ಕಾನ್ಸ್ಪಿರಸಿ ಬರ್ತೀನಿ ಫಸ್ಟು, ಕೊಲೆಗೂ ಮೊದಲು ಕ್ರಿಮಿನಲ್ ಕಾನ್ಸ್ಪಿರಸಿ ಬರ್ತೀನಿ.
ಹ್ಮ್
ಸೊ ಕ್ರಿಮಿನಲ್ ಕಾನ್ಸ್ಪಿರಸಿಗೆ ನಿಮಗೆ ಮೀಟಿಂಗ್ ಆಫ್ ಮೈಂಡ್ಸ್ ಇರಬೇಕು.
ಹ್ಮ್ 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 ಹ್ಮ್
See, meeting of minds either by physically meeting or indirectly meeting.
hmm Okay.
So for conference call ಇರ್ಬೋದು, ಸೊ ವಿಡಿಯೋ ಕಾಲ್ ಇರ್ಬೋದು, ಈ ಥರದ್ದು.
Conference call call Okay. ಹ್ಮ್
ಅದಕ್ಕೆ ಮೀಟಿಂಗ್ ಆಫ್ ಮೈಂಡ್ಸ್ ಅಂತ ಹೇಳ್ತಾರೆ. ಮೀಟಿಂಗ್ ಆಫ್ ಮೈಂಡ್ಸ್ನ ನೀವು ಯಾವ ಥರ ಹೇಳ್ತೀರಿ ಅಂದರೆ ಯಾವ ಥರ ಸಾಕ್ಷಿ ಕಲೆಕ್ಟ್ ಮಾಡ್ತೀರಿ?
ಓಕೆ.
ಏನೋ ಒಂದು ಸ್ಟೋನಿ ಬ್ರೂಕ್ಸಲ್ಲಿ ಕೂತ್ಕೊಂಡಿದ್ರು ಅದೇ ದಿನ.
ಹ್ಮ್ ಓಕೆ.
ಸೊ ಅಲ್ಲಿ ಚಿಕ್ಕಣ್ಣವರು ಕೂಡ ಬಂದಿದ್ರು, ಇದ್ರು, ಊಟ ಮಾಡಿದ್ರು, ಹಾಗಾಗಿ ಅಲ್ಲಿ ಕ್ರಿಮಿನಲ್ ಕಾನ್ಸ್ಪಿರಸಿ ನಡೀತು ಅಂತ ಹೇಳಿದ್ರೆ ನನ್ನ ಪ್ರಕಾರ ಅದು ತಪ್ಪು.
ಹ್ಮ್ ಓಕೆ. ಓಕೆ.
ನೋಡಿ, ಘಟನೆ ನಡೆದ ದಿನನೇ ಯಾವತ್ತೂ ಕಾನ್ಸ್ಪಿರಸಿ ನಡಲಿಕ್ಕೆ ಸಾಧ್ಯ ಇಲ್ಲ.
ಸಾಕಷ್ಟು ಪೂರ್ವವಾಗಿ ಅದು ನಡೆದಿರುತ್ತೆ.
ಅದಕ್ಕೆ ಪೂರ್ವ ತಯಾರಿ ಇರಬೇಕು.
ಓಕೆ
ಆ ಪೂರ್ವ ತಯಾರಿ ಎಲ್ಲೆಲ್ಲಿ ನಡೆದಿತ್ತು ಅನ್ನೋ ಕೂಡ ಒಂದು ವಿಚಾರಣೆ ಆಗಿರಬೇಕು, ಅದಕ್ಕೆ ಸಾಕ್ಷಿ ಇರಬೇಕು, ಬರೀ ವಿಚಾರಣೆ ಅಲ್ಲ.
ಓಕೆ ಒಂದು ಕ್ವಶನ್ ಕೇಳ್ಬಿಡ್ತೀನಿ ದಿಲೀಪ್ ಜಿ. ದಿಲೀಪ್ ಜಿ, ಇಲ್ಲಿ ಏನಾಗುತ್ತೆ, ಈಗ ಕರ್ಸಕ್ಕೂ ಕೊಲೆಗೂ ಬಹಳ ವ್ಯತ್ಯಾಸ ಇದೆ. ಕೊಲೆ ಯಾವುದೇ ಮನುಷ್ಯ ಆಗಿರಲಿ, ಯಾವುದೋ ಹಾಗೆ ಯಾವುದೇ ಸೇಡು, ಜಮೀನು ವಿಚಾರ, ಹಣಕಾಸಿನ ವಿಚಾರಗಳು, ಯಾವುದೋ ರೌಡಿಸಮ್ಮು, ಗೂಂಡಾಗಿರಿ, ನಮ್ಮ ಕಡೆನೊಬ್ಬನ ಎತ್ತುಬಿಟ್ಟಿದ್ದಾನೆ ಅವನು ಎತ್ತಲೇಬೇಕು ಅಂತ ಮಾಡೋ ಪ್ಲಾನ್ಗಳು ಬೇರೆ. ರೇಣುಕಾಸ್ವಾಮಿ ಅವನು ಯಾವುದೋ ಹಿಂದೆ ಅಪರಾಧಿಕ ಹಿನ್ನೆಲೆ ಇದ್ದಂಥ ವ್ಯಕ್ತಿಯಲ್ಲ. ದರ್ಶನ್ ಕೂಡ ಅಥವಾ ಅವರ ಗ್ಯಾಂಗ್ನವ್ರಿಗೂ ಕೂಡ ಯಾರಿಗೋ ಎಲ್ಲ ರೌಡಿಸಮ್ ಮಾಡಿಬಿಟ್ಟು ನೂರಾರು ಕೊಲೆಗಳನ್ನು ಮಾಡಿಬಿಟ್ಟು ಒಂಥರ ಹೆಬಿಚುವಲ್ ಅಫೆಂಡರ್ಸ್ ಅಂತ ಇಲ್ಲದೆ ಇದ್ದಾಗ ನೀವು ಇದನ್ನು ಸಂಚು ಅನ್ನೋ ಒಂದು ಕ್ಯಾಟಗರಿಲಿ ಆ ಫ್ರೇಮಲ್ಲಿ ನೀವು ಕೂರಿಸಬಹುದಾ ಇಷ್ಟು ಜನನ? ನೀವು
ಇಲ್ಲ, ಇವಾಗ ಏನಾಗುತ್ತೆ, ಒಂದು ಅಪರಾಧನ ಮಾಡಬೇಕು.
ಕರ್ಸೋ ಒಂದೊಂದು ಎರಡೇ ತಟ್ಬಿಟ್ಟು ಕಳ್ಸೋಣ ಅವನಿಗೆ, ಸಂಚ ಅದು.
ಇಲ್ಲ, ಒಂದು ಅಪರಾಧ ಇವಾಗ ಸರ್ ಸರ್ ಇದೇ ಥರ ಹೇಳಿದ್ರೆ ಅಂತ ಹೇಳ್ಬಿಟ್ಟು ಎಲ್ಲೂ ಕೂಡ ಸಾಕ್ಷಿ ಇಲ್ಲ,
ಓಕೆ
ಆಯ್ತಾ? ಇವಾಗ ಸಂಚು ಅಂತ ಹೇಳಿದ್ರೆ ನೀವು ನನಗೆ ಬ್ಯಾಕ್ಗ್ರೌಂಡ್ ಇರಬೇಕು, ಅಂದರೆ ನಾನು ಮೊದಲು ಯಾವ್ದಾರ ಇದೇ ರೀತಿ ಅಪರಾಧದಲ್ಲಿ ಭಾಗಿಯಾಗಿದ್ದು, ಹಾಗಾಗಿ ನಾನು ಕೂಡ ಹ್ಯಾಬಿಚುವಲ್ಲು, ಇದರಲ್ಲಿ ಇದರಲ್ಲಿ ಅಪರಾಧ ಇದೆ ಅಂತ ಬಿಟ್ಟು ಪ್ರಿಸ್ಯೂಮ್ ಮಾಡ್ಬೇಕಂತ ಬಿಟ್ಟಿಲ್ಲ.
ಹ್ಞೂ ಹ್ಞೂ ಹೆಬಿಚುವಲ್ ಹ್ಞೂ ಹ್ಞೂ ಓಕೆ
ಜೀವನದಲ್ಲಿ ಒಂದು ಅಪರಾಧ ಮಾಡಿದ್ರು ಸಾಕೆ, ಅದಕ್ಕೆ ಯೋಜನೆ ಅಂದರೆ ಕಾನ್ಸ್ಪಿರಸಿ ಮಾಡಿದ್ರು ಕೂಡ ಕಾನ್ಸ್ಪಿರಸಿನೇ. ಸೊ ಅವರ ಹಿನ್ನೆಲೆ ಅಥವಾ ಮುನ್ನೆಲೆ ಒಂದು ಅಪರಾಧದಲ್ಲಿ ಕೋರ್ಟು ಬರೀ ಜಾಮೀನು ಟೈಮಲ್ಲಿ ಮಾತ್ರ ಪರಿಗಣಿಸ್ಬೋದು ಹೊರತು ಟ್ರಯಲಲ್ಲಿ ಅಥವಾ ಶಿಕ್ಷೆ ಕೊಡೋ ಟೈಮಲ್ಲಿ ಬರಲ್ಲ.
ಹ್ಞೂ ಹ್ಞೂ ಓಕೆ
ಒಂದು ಅದು ನಿಮಗೆ ಪನಿಷ್ಮೆಂಟ್ನ ನಿಮಗೆ ಫಿಕ್ಸ್ ಮಾಡ್ತಾರಲ್ಲ ಕನ್ವಿಕ್ಷನ್ ಆದಮೇಲೆ, ಅಂಥ ಸಂದರ್ಭದಲ್ಲಿ ಹೇಳ್ಬೋದು.
ಹ್ಞೂ ಹದಿನೇಳಕ್ಕೆ ಹದಿನೇಳಕ್ಕೆ ಜನನೂ ಗೊತ್ತಿತ್ತು, ನಾಳೆ ರೇಣುಕಾಸ್ವಾಮಿ ಮಧ್ಯಾಹ್ನ ನಾವು ಕರೆಸಿ, ನಾಳೆ ಒಂದು ವಾರ ಆದಮೇಲೋ ಕರೆಸಿ ನಾವು ಅವನಿಗೆ ಭೀಕರವಾಗಿ ಹೊಡೆದು ಹಲ್ಲೆ ಮಾಡಿ ಸಾಯಿಸಿ ಈ ಮೂರಿ ಹತ್ರ ಈ ಬಾಡಿ ಹಾಕ್ಬಿಡ್ಬೇಕು ಅಂತ ಹದಿನೇಳಕ್ಕೆ ಹದಿನೇಳು ಜನ ಫಿಕ್ಸ್ ಆಗಿದ್ರು ಅಂತನಾ?
ನನ್ನ ನನ್ನ ಮಾತು ಆ ಥರ ಅಲ್ಲ. ಸೊ ನನ್ನ ಮಾತು ಏನು ಹೇಳ್ತೇನೆ ಇವಾಗ, ನಿಮಗೆ ಕಾನ್ಸ್ಪಿರಸಿ ಅಂತ ಹೇಳಿದ್ರಲ್ಲ, ಸೊ ಫಾರ್ ಎಕ್ಸಾಂಪಲ್ ಇವಾಗ ನನಗೆ ಮರ್ಡ್ರ್ ಮಾಡೋ ಉದ್ದೇಶ ಇಲ್ಲ, ಫಾರ್ ಎಕ್ಸಾಂಪಲ್ ನಾನು ಅವರಿಗೆ ಬುದ್ಧಿ ಹೇಳೋಣ ಅಂತ ಕರ್ಕೊಬರ್ತೀನಿ. ಯಾರೋ ಹದಿನೇಳು ಜನದಲ್ಲಿ ಒಬ್ಬನಿಗೆ ಅಯ್ಯೋ ನನ್ನ ಈ ಥರ ಮಾಡಿದ್ನಲ್ಲ ಅಂತ ಹೇಳ್ಬಿಟ್ಟು ಸಿಟ್ಟು ಬಂದು ಹೊಡೆದು ಬಿಡ್ತಾನೆ. ಸೊ ಹೊಡೆದಂಥ ಸಂದರ್ಭದಲ್ಲಿ ಅಲ್ಲಿ ಕಾನ್ಸ್ಪಿರಸಿ ಇಲ್ಲ ಅಂತ ಹೇಳಿದ್ರೆ, ಅಲ್ಲಿ ಉದ್ದೇಶ ಇಲ್ಲ ಅಂತ ಹೇಳಿದ್ರೆ, ಯಾವುದೇ ಒಬ್ಬ ನಾಗರಿಕ ಆದರೆ ಏನು ಮಾಡ್ತಾನೆ? ಅಲ್ಲಿ ಆಗಿರ್ತಕ್ಕಂಥ ಅಪಘಾತನ ಮುಚ್ಚಲಿಕ್ಕೆ ಯಾರು ನೋಡೋದಿಲ್ಲ.
ಪೊಲೀಸ್ ಸ್ಟೇಷನ್ ಫೋನ್ ಮಾಡ್ಬಿಡ್ತಾನೆ, ಹಿಂಗಾಗೋಯ್ತು.
ಪೊಲೀಸ್ ಸ್ಟೇಷನಿಗೆ ಫೋನ್ ಮಾಡ್ತಾನೆ, ನಾನು ಬುದ್ಧಿ ಹೇಳೋಣ ಅಂತ ಕರೆಸಿದ್ದೆ, ಆದರೆ ಬೈ ಅಕಸ್ಮಾತ್ತಾಗಿ ಇವನು ಹೊಡೆದ್ಬಿಟ್ಟು ಸತ್ತೋಗ್ಬಿಟ್ಟ, ಹಾಗಾಗಿ ನಾನೊಬ್ಬ ನಾಗರಿಕರಾಗ್ಬಿಟ್ಟು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ, ದಯವಿಟ್ಟು ಅವನ ಮೇಲೆ ಆಕ್ಷನ್ ತಗೊಳ್ಳಿ ಅಂತ,
ಓಕೆ, ವಿನಾಯಿತಿ ಇದೆ ಇದಕ್ಕೆ, ಕಾನೂನು ವಿನಾಯಿತಿಗಳಿದೆ ಇದರಲ್ಲಿ.
ದಯವಿಟ್ಟು ಅವನ ಮೇಲೆ ಆಕ್ಷನ್ ತಗೊಳ್ಳಿ ಅಂತ.
ಯಾರ ಮೇಲೆ?
ಯಾರು ಹೊಡೆದಿರ್ತಾನೆ ಅವನ ಮೇಲೆ, ಹೌದು ನಾವು ಏನೋ ಬುದ್ಧಿ ಹೇಳೋಣ ಅಂತ ಹೇಳ್ಬಿಟ್ಟು ಕರೆಸ್ದೆ,
ಹಾಂ, ಓ, ಜೊತೆಲಿ ಇನ್ನೊಬ್ಬ ಇದ್ದವನು. ಅಕಸ್ಮಾತ್ ಯಾರು ಹೇಳದೇ ಇದ್ರೆ ಹದಿನೇಳಕ್ಕೆ ಹದಿನೇಳು ಜನನು ಸಮಸ್ಯೆ ಸಿಗಾಕೋತಾರೆ ಅಂತಾರೆ.
ಹೌದು. ಇವನ್ನು ನೀವೊಂದು ಅಫೆನ್ಸ್ ಘಟನೆ ಒಂದು ಏನು ಅಪರಾಧ ಆಗಿದೆ ಅದನ್ನು ಕೂಡ ಮರೆಮಚ್ಚೋದು ಕೂಡ ಅಪರಾಧನೇ.
ಹ್ಞೂ ಓಕೆ
ಸೊ ಹಾಗಾಗಿ ನೀವು ಯಾಕೆ ಮರೆಮಾಚ್ತೀರಿ, ಎಲ್ಲ ನಿಮ್ಮವರೇ, ನಿಮಗೆಲ್ಲ ಉದ್ದೇಶ ಇತ್ತು ಅದಕ್ಕೆ ಮರೆಮಾಚ್ತೀರಿ ಅಂತ ಪ್ರಿಸಂಪ್ಷನ್ ಬರುತ್ತೆ.
ಹ್ಞೂ ಓಕೆ
ಸೊ ನಾವೇನ್ ಹೇಳ್ತೀವಿ ಇವಾಗ, ಉದ್ದೇಶ ಇತ್ತ, ಕೊಲೆ ಮಾಡೋಕ್ಕೆ ಉದ್ದೇಶ ಇತ್ತ ಅಂತ ಹೇಳ್ಬಿಟ್ಟು. ಸೊ ಹಾಗೇನಾರ ಉದ್ದೇಶ ಇಲ್ಲ ಅಂತ ಹೇಳಿದ್ರೆ ಅವ್ರು ಮಾಡ್ತಕ್ಕಂಥ ಮುಂದೆ ಕೆಲಸ ಅದು ಬೇರೆ ತರ ಮಾಡಿದ್ರೆ ಅದು ಆಗ್ತಾ ಇತ್ತು.
ಓಕೆ
ಓಕೆ, ಹಾಗಾಗಿ ಈ ಸ್ಟೇಜಲ್ಲಿ ಪ್ರಿಸ್ಯೂಮ್ ಮಾಡಬೇಕಾಗತ್ತೆ, ಹೌದು ಉದ್ದೇಶ ಇತ್ತು ಅಂತ, as per the prosecution version.
Fine. Lokeshwar sir, Lokeshwar sir, ಇಲ್ಲಿ ಈ ಕೇಸಲ್ಲಿ ನಾವು ಗಮನಿಸಿದಾಗ ನಾನು ಮತ್ತೆ ಮತ್ತೆ ಪುನರುಚ್ಚರಿಸ್ತೀನಿ ಸರ್, ಈ ಕೇಸಲ್ಲಿ ನಾವು ಯಾರ್ದೋ ಪರ ನಿಂತಿದ್ದೀವಿ, ಯಾರ್ದೋ ವಿರುದ್ಧ ನಿಂತಿದ್ದೀವಿ ಅಂತ ಅಲ್ಲ. ಕೋರ್ಟ್ ವೇಳೆ ಬಂದಾಗ ಎರಡೂ ಕಡೆ ಇದ್ದಿರಬಹುದಾದ ಇರಬಹುದಾದ ಕಾನೂನಿನ ಆಯ್ಕೆ, ಅವಕಾಶ ಮತ್ತು ವಾದ, ಅದರ ಬಗ್ಗೆ ನಾನು ಮಾತ್ರ ನಾನು ಮಾತಾಡ್ತಿರೋದಿಲ್ಲಿ. ಇಲ್ಲೇನಾಯಿತು, ಕರ್ಕೊಂಡು ಬಂದ್ರಂತೆ, ಕರ್ಕೊಂಡು ಬಂದಾಗ ದರ್ಶನ್ ಎಲ್ಲೋ ಇದ್ರಂತೆ, ಇದ್ದಾಗ ನಂತರದಲ್ಲಿ ಶೆಡ್ ಕರ್ಕೊಂಡು ನಡೀರೋ ಆಮೇಲೆ ಬರ್ತೀನಿ ನಾನು ಅಂತ ಹೇಳಿದ್ರಂತೆ. ಮನೆ ಹತ್ರ ಕರ್ಕೊಂಡು ಬಂದಿದ್ದಾಗ ಶೆಡ್ ಕರ್ಕೊಂಡು ಹೋಗಿ ಹೆಚ್ಚು ಕಡಿಮೆ ಒಂದು ಗಂಟೆನೋ ಒಂದೂವರೆ ಗಂಟೆನೋ ಎರಡು ಗಂಟೆ ಆದ ಮೇಲೆ ದರ್ಶನ್ ಸೀನ್ ಆಫ್ the ಕ್ರೈಮ್ಗೆ ಎಂಟ್ರಿ, ಆಮೇಲೆ ಸೀನ್ ಆಫ್ the crime ಯಾವುದಾಯಿತೋ ಅಲ್ಲಿಗೆ ಎಂಟ್ರಿ ಆದರು ಅಂತ. For example, for argument sake ನಾನು ನಿಮ್ಗೆ ಕೇಳ್ತಾ ಇದ್ದೀನಿ, ನಾನು ಹೋಗುವ ವೇಳೆಗೆನೆ ಹೋಗುವ ವೇಳೆಗೆನೆ ಹಣ್ಣುಗಾಯಿ ನೀರುಗಾಯಿ ಆಗ್ಬಿಟ್ಟಿದ್ದ. ಅಷ್ಟೊತ್ತಿಗಾಗ್ಲೇ ಇವರು ಆವೇಶದಲ್ಲಿ ಪವಿತ್ರ ಅವ್ರಿಗೆ ಈ ಥರ ಮಾಡಿದ್ಯಾ, ಮೇಡಮ್ಗೆ ಈ ಥರ ಮಾಡಿದ್ಯಾ ಅಂತ ಹೊಡೆದು ಬಿಟ್ಟಿದ್ರು. ನಾನು ಎಂಡ್ ಆ ಸೀನ್ನ ಎಂಡಿಗೆ ನಾನು ಎಂಟ್ರಿ ಆಗಿದ್ದೆ. ನನಗೂ ಕೋಪ ಹೋಯ್ತು, ಒಂದೇಟು ಹೊಡೆದೆ ಅಷ್ಟೇ, ಸಾಯಿಸಿರಲಿಲ್ಲ. ಅವನು ಅವಾಗಲೂ ಉಸಿರಾಡ್ತಾ ಇದ್ದ, ಬದುಕಿದ್ದ. ನಿರ್ಗಮಿಸ್ದೆ ನಾನು, ನಿರ್ಗಮಿಸ್ದೆ, ಆಮೇಲೆ ಸತ್ತೋಗ್ಬಿಟ್ಟಿದ್ದಾನ ಅವನು. ನನ್ನ ತಲೆ ಕಟ್ಟಿದ್ರೆ ಇದನ್ನ ಇದನ್ನು ದರ್ಶನ್ ವಾದ ಮಾಡಬಹುದಾ ಕೋರ್ಟಲ್ಲಿ?
ನೋಡಿ, ನಿಮ್ಗೆ ಒಂದು ವಿಚಾರ ಗೊತ್ತಿರ್ಲಿ, ನ್ಯಾಚುರಲ್ ಜಸ್ಟಿಸ್ ಅಂತ ಒಂದು ವಿಚಾರ ಇದೆ.
ಹ್ಮ್
ಒಬ್ಬ ಮನುಷ್ಯ ಅದ್ ಆಕ್ಸಿಡೆಂಟ್ ಆಗಿ ಬಿದ್ದಿರ್ಲಿ ಅಥವಾ ಎಲ್ಲಿಂದನಾದ್ರು ತೊಂದರೆ ಆಗಿ ರಸ್ತೆಯಲ್ಲಿ ಎಲ್ಲೋ ಬಿದ್ದಿರ್ತಾನೆ, ನಿಮ್ಗೆ ಬೌಂಡೆಡ್ ಡ್ಯೂಟಿ ಇದೆ.
ಹ್ಮ್ ಹ್ಮ್
ನೀವು ಅವನನ್ನ ತಕ್ಷಣ ಆಸ್ಪತ್ರೆಗೆ ಸೇರ್ಸೋದು, ಅವ್ರಿಗೆ ಟ್ರೀಟ್ಮೆಂಟ್ ಕೊಡೋದು, ಇದೆಲ್ಲಾ ಪ್ರ ಪ್ರಕ್ರಿಯೆಗಳು ನೀನ್ ಮಾಡಿದ್ದೇ ಆದಾಗ ನೀವು ಹೇಳೋ ವಿಚಾರಗಳಿಗೆ ಒಂದಷ್ಟು ಸಪೋರ್ಟ್ ಸಿಗುತ್ತೆ ವಿನಃ ನೀವು ಅವನನ್ನ ಕರ್ಸಿದ್ದೆ ಅವನ್ಗೆ ವಾರ್ನ್ ಮಾಡಕ್ಕೆ ಅಂತನೋ ತೊಂದರೆ ಮಾಡಕ್ಕೆ ಅಂತಾನೆ ಕರ್ಸಿದ ಮೇಲೆ ನೀವು ಹೊಡೆದ್ರು ಅವ್ನು ಹೊಡೆದ್ರು ಅನ್ನೋದು ಪ್ರಶ್ನೆ ನೆಕ್ಸ್ಟ್ ಸ್ಟೇಜ್ ಅಲ್ಲಿ ಆಗುತ್ತೆ.
ಹ್ಮ್ ಹ್ಮ್
ಜೊತೆಗೆ ನೀವು ಹೊಡೆದಿರೋದಂತೂ ನಿಜ ಅನ್ನೋದಾಗಿರೋದ್ರಿಂದ ಆ ಸಾವು ನಿಮ್ಮ ಏಟ್ಗೂ ಆಗಿರ್ಬೋದು ಅನ್ನೋದು ಪ್ರಶ್ನೆ ಬರುತ್ತಲ್ಲಿ.
ಹ್ಮ್
ಕೊನೆ ನಿಮ್ಮ ಏಟಿಂದಾನೇ ಅವ್ನು ಸತ್ತಿರ್ಬೋದು ಅನ್ನೋದು ಪ್ರಶ್ನೆ ಆಗ್ತೈತಲ್ಲಿ.
ಹ್ಮ್
ಹಾಗಾಗಿ ಒನ್ ಫಾರ್ಟಿ ನೈನ್ ಏನಿದೆ, thirty four one forty nine all both are same.
ಹ್ಮ್
ಆ ಕಾಮನ್ ಇಂಟೆನ್ಷನ್ ಅಂತ ಹೇಳ್ತೀವಿ, ಕಾಮನ್ ಮೋಟಿವ್.
ಹ್ಮ್
ಈ ಕಾಮನ್ ಇಂಟೆನ್ಷನ್ ಜೊತೆಗೆ ಯಾವಾಗ ಆಗುತ್ತೆ, ಪೊಲೀಸ್ ಸ್ಟೇಷನ್ಗೆ ಹೋಗಿ ಸರೆಂಡರ್ ಮಾಡಿಸೋದು.
ಹ್ಮ್ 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 ಹ್ಮ್
ಯಾವಾಗ ನಾಲ್ಕು ಜನನ್ನ ನಾವ್ ಯಾವ್ದೋ ಬೇರೆ ದುಡ್ಡು ವ್ಯವಹಾರಕ್ಕೋಸ್ಕರ ನಾವು ಜಗಳ ಆಗಿ ನಾವೇ ಸಾಯಿಸಿ ಹಿಂಗ್ ಮಾಡಿದ್ವಿ ಅಂತ ಒಂದು ಸುಳ್ಳು ವಿಚಾರಗಳನ್ನ ಇಟ್ಟು ಅವ್ರನ್ನ ಸರೆಂಡರ್ ಮಾಡೋ ಪ್ರಯತ್ನ ಏನಾಗುತ್ತೆ, ಅದು ಇಲ್ಲಿಗೆ ಲೀಡ್ ಆಗುತ್ತೆ.
ಹ್ಮ್ ಹ್ಮ್ ಓಕೆ,
ಇವರು ಮರೆಮಾಚೋದಕ್ಕೆ ದರ್ಶನ್ ಇನ್ಸ್ಟ್ರಕ್ಷನ್ ಮೇಲೆ ದರ್ಶನ್ ಕೊಟ್ಟ ದುಡ್ಡಿನ ಒಂದು ಆಸೆಗೆ ಬಲಿಯಾಗಿ ಏನ್ ಅವರೆಲ್ಲ ಅದು ಇಪ್ಪತ್ತು ಇಪ್ಪತ್ತು ಲಕ್ಷನ ಹತ್ತತ್ತು ಲಕ್ಷನ ಎಷ್ಟು ಅವರು ಡಿಸ್ಟ್ರಿಬ್ಯೂಟ್ ಮಾಡ್ತಾರಲ್ಲ, ಅದು ಈ ಫಸ್ಟ್ ಅವನು ಅಲ್ಲಿಂದ ಕರ್ಕೊಂಡ್ ಬಂದಿದ್ರಿಂದ ಈ ಕೊನೆ ಹಂತದ ವಿಚಾರಕ್ಕೆ ಅದು ದೊಡ್ಡ ಸಪೋರ್ಟ್ ಆಗ್ಬಿಡುತ್ತೆ.
ಹ್ಮ್ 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 ಓಕೆ.
ಆ ದುಡ್ಡನ್ನ ಹಂಚಿ ಅವರು ನೀವೇ ಹೋಗಿ ಒಪ್ಕೊಂಡು ಅಲ್ಲಿ ಕ್ಲೋಸ್ ಮಾಡಿದ್ದ ಒಂದು ಮರೆಮಾಚೋ ಕೆಲ್ಸಕ್ಕೆ ಉಚ್ಚಾರ ಆಗ್ತಾರಲ್ಲ, ಆವಾಗ ದರ್ಶನ್ ರೋಲು ಇನ್ನೂ ಸ್ಟ್ರಾಂಗ್ ಆಗ್ಬಿಡುತ್ತೆ ಅಲ್ಲಿ.
ಹ್ಮ್ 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 ಓಕೆ
ಹಾಗಾಗಿ ಈ ಪ್ರಕರಣದಲ್ಲಿ ಆ ತರದ ಅವನು ಡಿಫೆನ್ಸ್ ತಗೊಳೋದು ಕಷ್ಟ.
ಓಕೆ.